ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ದಕ್ಷಿಣ ಕಾಶಿ ಶ್ರೀ ಕಾಲಕಾಲೇಶ್ವರ ದರ್ಶನಕ್ಕೆ ಹೋಗ್ತಾ ಇದೀವಿ. ಇವತ್ತು ವಸ್ತಿಲ ಹುಣ್ಣಿಮೆ ಇರುವ ಪ್ರಯುಕ್ತ ಅಲ್ಲಿ ಕಾರ್ತಿಕೋತ್ಸವ ನಡ್ಸ ನಡೀತಾರ. ಹಂಗಾಗಿ ನಮ್ ದೇವ ದೇವಸ್ಥಾನನ ಆ ಎಣ್ಣೆ ಮತ್ತು ಬತ್ತಿ ಕೊಟ್ ಕೊಡಿಸಿ ಬರ್ಬೇಕಂತ ಕಾಲಕಾಲೇಶ್ವರಕ್ಕೆ ಹೋಗ್ತಾ ಇದೀವಿ. ನಮ್ಮ ಮೊದಲು ಇಲ್ಲಿ ಆ ಕೈಕಾಲ್ ಮುಖ ತೊಳಿಬೇಕಂತ ಹೊಂಡಕ್ ಬಂದಿದ್ದೀವಿ. ಆ ನನ್ನ ಸ್ನೇಹಿತ ಶರಣಪ್ಪ ಶೆಟ್ಟರ್ ಅಂತ ಇವನ್ ಜೊತೆ ಬಂದಿದ್ದೀನಿ ಇವತ್ತು. ಆ ನೀವು ಈ ಹೊಂಡದಲ್ಲಿ ಮುಖ ತೊಕ್ಕೋಬಹುದು, ತಕೊಂಡು ಇದು ಮಾಡ್ತೀವಿ. ಬಟ್ ಈ ಸ್ವಚ್ಛತೆಯನ್ನ ಕಾ ತುಂಬಾ ಕಾಪಾಡ್ಬೇಕು. ಈ ಹೊಂಡದ ಬಗ್ಗೆ ನೀವು ಮುಂದೆ ತೋರಿಸ್ತೀನಿ ನಿಮ್ಗೆ ವಿಡಿಯೋದಲ್ಲಿ. ಸ್ನೇಹಿತರೆ ನೋಡ್ಬೋದು, ಇಲ್ಲಿ ಹೂವು, ಹಣ್ಣು, ಕಾಯಿ ಎಲ್ಲವನ್ನ ಈ ಹೊಂಡದಲ್ಲಿ ಹಾಕಿ ಆ ಪಾವಿತ್ರ್ಯತೆನ ಹಾಳು ಮಾಡ್ತಾ ಇದ್ದಾರೆ.
ಎಲ್ಲ.
ದಯವಿಟ್ಟು ಈ ಸ್ವಚ್ಛತೆ ಬಗ್ಗೆ ಭಕ್ತರು ಗಮನ ಕೊಡ್ಬೇಕನ್ನೋದು ನಮ್ ಕಡೆಯಿಂದ ಒಂದು ಮನವಿ, ಕಳಕಳಿಯ ಮನವಿ. ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ದಕ್ಷಿಣ ಕಾಶಿ ಶ್ರೀ ಕಾಲಕಾಲೇಶ್ವರಕ್ಕೆ ಬಂದಿದ್ದೀವಿ. ಆ ಇವತ್ತು ಹೊಸ್ಲು ಇರೋ ಕಾರಣ ಇದು ಕಾರ್ತಿಕೋತ್ಸವ ಐತಿ ಇವತ್ತ. ಹಂಗಾಗಿ ಎಲ್ಲಾ ಭಕ್ತರು ಇಲ್ಲಿ ಬಂದಿದಾರ. ಬನ್ನಿ, ನಿಮ್ಮ ಕಾಲಕಾಲೇಶ್ವರ ದರ್ಶನ ಕರ್ಕೊಂಡು ಹೋಗ್ತೀನಿ. ಸ್ನೇಹಿತರೆ, ಇವತ್ತು ವಸ್ತ್ರ ಹುಣ್ಣಿಮೆ ಇರೋ ಕಾರಣ ಈ ಕಳಕಪ್ಪನ ಕಾರ್ತಿಕೋತ್ಸವ ಐತಿ ಇವತ್ತ. ಹಂಗಾಗಿ ಇಲ್ಲೆಲ್ಲಾ ಜಾತ್ರೆ ಜಾತ್ರೆ ಮಾಡೋಕ ಎಲ್ಲಾ ಜಾತ್ರೆ ಅಂಗಡಿಯವ್ರು ಬಂದಾರ ಇಲ್ಲಿ ನೋಡ್ಬೋದು. ಸ್ನೇಹಿತರೆ, ಇದು ಶ್ರೀ ದಕ್ಷಿಣ ಕಾಶಿ ಕಾಲಕಾಲೇಶ್ವರನ ಒಂದು ಮುಖ್ಯ ದ್ವಾರ, ಪ್ರಮುಖ ದ್ವಾರ. ಇಲ್ಲಿಂದ ನೀವು ಒಳಗಡೆ ಹೋಗ್ಬೇಕು. ಬನ್ನಿ, ಕರ್ಕೊಂಡು ಹೋಗ್ತೀನಿ. ಇವತ್ತು ಈ ದಕ್ಷಿಣ ಕಾಶಿ ಶ್ರೀ ಕಾಲಕಾಲೇಶ್ವರ ಒಂದು ಕಾರ್ತಿಕೋತ್ಸವ ಇರೋ ಕಾರಣ ಒಂದು ಸುಂದರವಾದ ರಂಗ ರಂಗೋಲಿಯನ್ನಲ್ಲಿ ದೇವಸ್ಥಾನ ಮಹಾದ್ವಾರ ಮುಂದೆ ಹಾಕಿದ್ದಾರೆ. ಇಲ್ಲಿ ಮೊದಲಿಗೆ ಒಂದು ನಂದಿ ವಿಗ್ರಹ ಕಾಣುತ್ತಾ. ನಿಮ್ಮ ಎಡಗಡೆ ವಿಘ್ನ ನಿವಾರಕ ವಿಘ್ನೇಶ್ವರ ಅದನ, ಹಾಗಾಗಿ ಬಲಗಡೆ ಸರಸ್ವತಿ ದೇವಿ ಕಾಣ್ತಾಳ. ಬನ್ನಿ, ಇಲ್ಲಿಂದ ಬಾಗಿಲು ಹೊಸ್ಲಿ ಕೈ ಮುಗಿದು ಹೋಗೋಣಂತ ಒಳಗೆ. ಎರಡು ಇನ್ನೂರಕ್ಕಿಂತ ಹೆಚ್ಚಿನ ಮೆಟ್ಲು ಇದಾವ ಅಂತ ಕಾಣಿಸುತ್ತಾ. ಬನ್ನಿ, ಇಲ್ಲಿಂದ ಹೋಗೋಣ. ಸ್ನೇಹಿತರೆ, ಮೊದಲಿಗೆ ಇಲ್ಲಿ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಬೋದು, ರಾಮನ ಬಂಟ ಮೊದಲಿಗೆ ದರ್ಶನ ಮಾಡ್ಕೊಂಡು ಮತ್ತೆ ಮೇಲೆ ಮುಂದೆ ಹೋಗೋಣ ನಾವು. ಸ್ನೇಹಿತರೆ, ಇಲ್ಲಿ ಚಿಕ್ಕ ಚಿಕ್ಕ ಆ ಮಂಗ ವಾನರ ಸೇನೆ ಅಂತ ಅವ್ರನ್ನೆಲ್ಲ ಕಾಣಬಹುದು.
ಇವೆರಡು ದೀಪ ಸ್ತಂಭಗಳಿಂದವಲ್ಲ ಸ್ನೇಹಿತರೆ, ರಾತ್ರಿ ಹೊತ್ತು ದೀಪಗಳಿಂದ ಅಲಂಕೃತ ಆಗಿರ್ತವೆ.
ಕಾಲಕಾಲೇಶ್ವರ ಕಾಲಭೈರೇಶ್ವರ ನಿನ್ನ ಮಹಿಮೆ ಅಪಾರ ಅಪಾರ. ಸರ್ವಕುಲ ಕೋಟಿ ಭಕ್ತರಿಗೆ ದೇವರ, ಸರ್ವಕುಲ ಕೋಟಿ ಭಕ್ತರಿಗೆ ದೇವರ.
ಇವತ್ತು ಕಾರ್ತಿಕೋತ್ಸವ ಇರೋ ಕಾರಣ ಇಲ್ಲಿ ಭಕ್ತಾದಿಗಳು ಎಣ್ಣೆ ಹಾಕ್ಲಿಕ್ಕೆ ಸಾಲು ಗಟ್ಟಿ ನಿಂತ್ಕೊಂಡಿದ್ದಾರೆ. ಅದ್ರಲ್ಲಿ ನಮ್ಮ ಸ್ನೇಹಿತ ಕೂಡ ಒಬ್ಬ. ಸ್ನೇಹಿತರೆ, ಇಲ್ಲಿ ಒಂದು ಶಿವನ ಮೂರ್ತಿಯನ್ನು ಕಾಣ್ಬೋದು. ಇದ್ರ ಹಿಂದ್ಗಡೆನೆ ಕಾಯಿ ಹೊಡ್ಸಕ್ ನಾವೆಲ್ಲ ನಮ್ಮ ಸ್ನೇಹಿತ ಹೋಗ್ಯಾನ, ಇಲ್ಲಿ ಕಾಯಿ ಹೊಡಿತಾರ. ಸ್ನೇಹಿತರೆ, ಮೊದಲು ಇಲ್ಲಿ ವೀರಭದ್ರೇಶ್ವರ ಒಂದು ದೇವಸ್ಥಾನ ಕಾಣ್ಬೋದು. ಇದು ಅಂತರ್ಗಂಗೆ ಅಂತ. ಆ, ಶಿವ ಪ್ರತ್ಯಕ್ಷ ಆದ್ಮೇಲೆ ಶಿವನ ಜಡೆಯಿಂದ ಬರ್ತ ನೀರ್ ಅಂತ ಹೇಳ್ತಾರ. ಇದು ಎಲ್ಲಿಂದ ಬರ್ತಂತ ಹೇಳಕ್ ಆಗೋದಿಲ್ಲ. ಹಂಗ ಹನ್ನೆರಡು ತಿಂಗಳನ್ನು ಇಲ್ಲಿ ನೀರ್ ಬರುತ್ತ. ಮಳೆಗಾಲದಲ್ಲಿ ತುಂಬಾ ಜೋರಾಗಿ ಹರಿತ, ಹಾಗಾಗಿ ಈಗ ಚಿಕ್ಕ ಸಣ್ಣ ಪ್ರಮಾಣದಲ್ಲಿ ಜಿನ್ ಜಿನ್ಗು ನೀರ್ ಬರ್ತಾ ಇದೆ. ಶಿವ ಬ್ರಹ್ಮದೇವನಿಗೆ ಶಾಪ ಕೊಟ್ಟಿರ್ತಾನೆ, ಎಲ್ಲಿ ನಿನಗೆ ಭೂಮಿ ಮೇಲೆ ಪೂಜೆ ಸಿಗಬ ಸಿಗಬಾರ್ದಂತ. ಆದ್ರ ಇಲ್ಲಿ ಬ್ರಹ್ಮದೇವರ ಗುಡಿಯನ್ನು ಕಾಣ್ಬೋದು ನೀವು ಕಾಲಕಲೇಶ್ವರದಲ್ಲಿ. ಇಲ್ಲಿ ಬ್ರಹ್ಮದೇವನಿಗೂ ಕೂಡ ಪೂಜೆ ಮಾಡಲಾಗುತ್ತೆ.
ಅದು ಬ್ರಹ್ಮದೇವ್ರಿ. ಇದು ಮಕ್ಕಳು ಏನ ಕಿರಿಕಿರಿ ಮಾಡಕ್ ಕುಂತ್ರಂದ್ರ ಎಣ್ಣೆ ಬತ್ತಿ ಹಾಕಿ ಹಂಗಾರ ಸುಂದರ ಮಕ್ಕಳು ನಿಧಾನ ಇರ್ತಾರ್ರಿ. ಇಲ್ಲಿ ಒಂದ್ ಸುರುವಿಗೆ ತರ ಹೋಗ್ರಿ. ಇದೊಂದು ಅಜ್ಜಂದು ಇದು ಇದು ಅಜ್ಜಂದು ಪವಾಡ ಬಾಳ ಐತ್ರಿ. ಸಣ್ಣ ಮಕ್ಕಳು ಕಿರಿಕಿರಿ ಮಾಡ್ತಾರೆ, ಒಂದ್ ಸಮಸ್ಯೆ ಎಣ್ಣೆ ಬತ್ತಿ ಹೋದ್ರ ನಾನ್ ಮಕ್ಕಳು ನಿಧಾನ ಅಂತ ನೋಡ್ರಿ. ಇದು ಬ್ರಹ್ಮದೇವ್ರು.
ಸ್ಕಂದ ಪುರಾಣದ ಪ್ರಕಾರ ಅಗಸ್ತ್ಯ ಮುನಿಗಳು ಇದು ಗುಹೆ ಈ ತರ ತರ ಕಾಲಕಾಲೇಶ್ವರನ ಪಕ್ಕದಲ್ಲಿ ಒಂದು ಗುಹೆ ಇದೆ. ಆ ಗುಹೆಯಲ್ಲಿ ಆ, ಅಗಸ್ತ್ಯ ಮುನಿಗಳು ತಪಸ್ಸು ಮಾಡಿದ್ರು ಅಂತ. ಸ್ನೇಹಿತರೆ, ಸ್ಕಂದ ಪುರಾಣದ ಪ್ರಕಾರ ಆ, ಇದರ ಮೊದಲ ಹೆಸರು ಜಾಲೇಂದ್ರಗಿರಿ ಅಂತ. ಇಲ್ಲಿ ಗಜಾಸುರ ಮತ್ತು ನಾಗೇಂದ್ರಾಸುರ ಎಂಬ ಇಬ್ಬರು ರಾಕ್ಷಸರು ಆ ಎಲ್ರಿಗೂ ತೊಂದರೆ ಕೊಡ್ತಾ ಇರ್ತಾರೆ. ಋಷಿ ಮುನಿಗಳ ತಪಸ್ಸು ಹಾಳು ಮಾಡೋದಾಗಿರ್ಬೋದು, ಪ್ರಾಣಿಗಳಿಗೆ ಮನುಷ್ಯರಿಗೆ ತುಂಬಾ ತೊಂದರೆ ಕೊಡ್ತಾ ಇರ್ತಾರೆ. ಆಗ ಎಲ್ಲರೂ ಕೂಡಿ ಶಿವನನ್ ಕೂಡ ತಪಸ್ ಮಾಡ್ತಾರ. ತಪಸ್ ಮಾಡಿದಾಗ ಶಿವ ಪ್ರತ್ಯಕ್ಷ ಆಗಿ ಗಜಾಸುರ ಮತ್ತು ನಾಗೇಂದ್ರಾಸುರ ಇಬ್ಬರನ್ನ ರಾಕ್ಷಸರನ್ನ ಸಂಹರಿಸ್ತಾನ. ಸಂಹರಿಸಿ ಅವ್ರ ಸ್ಮರಣಾರ್ಥವಾಗಿ ಇದಕ್ಕ ಗಜೇಂದ್ರ ಗಡ ಅಂತ ಕರಿತೀವಿ. ಈ ಒಳಗಡೆ ಶಿವಲಿಂಗನ ಕಾಣ್ತೀವಲ್ಲ ನೀವು ಕಾಲ್ಕಲೇಶ್ವರನ, ಅದು ಉದ್ಭವ ಲಿಂಗ, ಸ್ವಯಂ ಲಿಂಗ ಆಗಿ ಉದ್ಭವ ಆಗ್ಯಾನ. ಆ ಅವನ ಒಂದು ಅವನ ಜೊತೆಗೆ ವೀರಭದ್ರರು ಕೂಡ ಹುಟ್ಟಿ ಇಲ್ಲಿ ಯುದ್ಧಕ್ಕೆ ಬಂದು ಯುದ್ಧ ವೀರಭದ್ರ ಜೊತೆ ಯುದ್ಧ ಮಾಡಿ ಆ ಎಲ್ಲಾ ರಾಕ್ಷಸರನ್ನ ಸಂಹರಿಸಿ ಇಲ್ಲಿ ಶಿವ ಕಾಲಕಾಲೇಶ್ವರನಾಗಿ ಇಲ್ಲಿ ನೆಲೆಸ್ಯಾನ. ಅಲ್ಲಿ ಏನ್ ಬೆಟ್ಟ ಕಾಣುತ್ತಲ್ಲ, ಕಳಕಪ್ಪ ಮೊದಲು ಪ್ರತ್ಯಕ್ಷ ಆಗಿದ್ದ ಅಲ್ಲಿ ಅಂತ, ಅಲ್ಲಿಂದ ಪ್ರತ್ಯಕ್ಷ ಆಗಿ ಕೊನೆಗೆ ಇಲ್ಲಿ ಬಂದು ಆ ರಾಕ್ಷಸರ ಜೊತೆ ಯುದ್ಧ ಮಾಡಿ ಇದು ಮಾಡ್ತಾನ.
ಆ ಕಾಲಕಾಲೇಶ್ವರನ ಮತ್ತೊಂದು ಪವಾಡ ವಿಶೇಷ ಏನಂತಂದ್ರ, ಯುಗಾದಿ ಹಬ್ಬದ ದಿನ ಸುಣ್ಣ ಮತ್ತು ಸುರ್ಮಗಳನ್ನ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಐತೆ, ಅಲ್ಲಿ ಕಲಿಸಿಟ್ಟು ಬಂದಾಗ ತಾನ ಈಗ ಮೇಲ್ಗಡೆ ಇಲ್ಲಿ ಕಾಣ್ತಿರ್ಬೋದಲ್ಲ, ಇಲ್ಲೆಲ್ಲ ಸುಣ್ಣ ಸುರ್ಮನ್ನ ತಾನ ಹಚ್ಕೊಂತಾನಂತ ಇಲ್ಲಿ ಭಕ್ತರ ನಂಬಿಕೆ. ಅದನ್ನ ನೋಡ್ದವ್ರು ಯಾರು ಬದುಕಿಲ್ಲ, ಕಣ್ ಕಳ್ಕೊಂಡಾರ, ಕಲ್ಲಾಗಿ ಹೋಗ್ಯಾರ ಅಂತ ಹೇಳ್ತಾರ. ನಾವು ಚಿಕ್ಕವರಿದ್ದಾಗ ಇಲ್ಲೊಂದು ಮಂಗ ಕಲ್ಲಾಗಿದ್ದು ಕಾ ಕಾಣ್ತಿತ್ತು, ಬಟ್ ಇತ್ತೀಚೆಗೆ ಅದು ಕಾಣಲ್ಲ. ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳು ಅಂತ ಬರ್ತಾವಲ್ಲ, ಅದರ ನಂತರ ಬರುವಂತ ಉಪ ಜ್ಯೋತಿರ್ಲಿಂಗಗಳಲ್ಲಿ ನಮ್ಮ ಕಾಲಕಾಲೇಶ್ವರ ಕೂಡ ಒಂದು. ಸಾಕಷ್ಟು ಭಕ್ತರ ಮನೆ ದೇವರಾಗಿ, ಆರಾಧ್ಯ ದೇವರಾಗಿ, ಕುಲದೇವರಾಗಿ ಇಲ್ಲಿ ನೆಲೆಸ್ಯಾನ. ಇಲ್ಲಿ ಅಂತರಗಂಗಿ ಹತ್ರ ಒಂದು ದೊಡ್ಡ ಒಂದು ಗಿಡ್ನ ಜೋಳ ಹಿಡಿಯುವಂತ ಗಂಟಿತ್ತಂತ ಮುಂಚೆ. ಅದು ತ ದೇವಸ್ಥಾನದ ಪೂಜೆ ಸ್ಟಾರ್ಟ್ ಆದಾಗ ತನ್ನಷ್ಟಕ್ಕೆ ತಾನ ಹೊಡ್ಕೊ ಬಾರಿಸ್ತಿತ್ತಂತೆ. ಒಂದು ಎಪ್ಪತ್ತು ವರ್ಷಗಳ ಹಿಂದೆ ನಮ್ಮ ಹಿರಿಯರು ಹೇಳಿದಂಗ ಆಕಾಶ ಮಾರ್ಗವಾಗಿ ಕಾಲಕಾಲೇಶ್ವರ ಕಡೆ ಹೋಯ್ತು ಒಂದು ಗಿಡ್ನ ಹಿಡಿಯುವಂತ ಜೋಳದ ಗಂಟೆ ಅಂತ ಹೇಳ್ತಾರೆ. ಮೇಲ್ಗಡೆ ಎಲ್ಲ ಆ, ಸಾಕಷ್ಟು ಹೆಬ್ಜನ್ಗಳನ್ನ ಕೂಡ ಕಾಣ್ತಾವ ಇಲ್ಲಿ. ಆ ಮುಂಚೆ ನಾವು ಚಿಕ್ಕವರಿದ್ದಾಗ ಏನು ನಮ್ಮ ಮನೇಲಿ ಹೇಳ್ತಾ ಇದ್ರು, ಮುರ್ಚೆಟ್ಟಾಗಿ ಕಳ್ಕಪ್ಪಗೆ ಹೋಗಂಗಿಲ್ಲ, ಅಲ್ಲಿ ಹೋದ್ರೆ ಏನ ಹೆಬ್ಜನ್ಗಳು ಕಡಿತಾವ ಅಂತ ಹೇಳ್ತಿದ್ರು. ಅಲ್ಲಿ ಸಾಕಷ್ಟು ಅಲ್ಲಲ್ಲಿ ಹೆಬ್ಜನ್ಗಳನ್ನ ಕಾಣ್ಬೋದು ನೀವು. ಸ್ನೇಹಿತರೆ, ಈ ಮದುವೆ ಆಗದಿರೋರು, ಮಕ್ಕಳಾಗದಿರೋರು ಮತ್ತು ಆ ತಮ್ಮ ಹರಕೆಗಳನ್ನ ಒಂದ್ ಚಿಕ್ಕ ಕಲ್ಲಿನ ಮನೆಗಳನ್ನ ಕಟ್ಟಿ ತಮ್ಮ ಹರಕೆ ತೀರಿಸ್ತಾರ ಅಂತ ಇಲ್ಲಿ ಒಂದು ಕತೆ ಪ್ರತೀತಿ ಐತಿ ಇಲ್ಲಿ. ಸ್ನೇಹಿತರೆ, ಇಲ್ಲಿ ಮೇಲಿಂದ ಕೂಡ ಮಳೆಗಾಲದಲ್ಲಿ ಫಾಲ್ಸ್ ಬೀಳುತ್ತೆ, ಬಟ್ ಈಗ ಮಳೆಗಾಲ ಇಲ್ಲ, ಹಾಗಾಗಿ ಇಲ್ಲೆಲ್ಲ ಏನು ನೀರ್ ಬರಲ್ಲ. ಈಗ ವಸ್ತುಲುಣಿ ಕಾರ್ತಿಕೋತ್ಸವ ಇರುವ ಕಾರಣ ಸಾಕಷ್ಟು ಭಕ್ತರು ಇಲ್ಲಿ ಬರ್ತಾ ಇದಾರೆ ದರ್ಶನ ಪಡೆದು. ಇಲ್ಲೆಲ್ಲ ನೋಡ್ಬೋದು ನೀವು ಸ್ನೇಹಿತರೆ. ಅಲ್ಲಿ ಗುಂಡ ಏನ್ ಕಾಣುತ್ತಲ್ಲ, ಅವ್ರ ಮನಸ್ಸಲ್ಲಿ ಅದು ಬೇಡ್ಕೊಂಡಿದ್ದ ಸರಳ ಆಗತ್ತಂದ್ರ ಹೂವ ತರ ಬರುತ್ತ, ಇಲ್ಲಾಂದ್ರೆ ತುಂಬಾ ಭಾರ ಆಗತ್ತಂತ ನಮ್ಮ ಹಿರಿಯರ ಒಂದು ನಂಬಿಕೆ, ಹಾಗೆ ಭಕ್ತರ ನಂಬಿಕೆ. ಸ್ನೇಹಿತರೆ, ಇವ್ರನ್ನ ಗೊರಪ್ಪಜ್ಜ ಅಂತ ಕರಿತೀವಿ. ಸ್ನೇಹಿತರೆ, ಇಲ್ಲಿ ದೇವಸ್ಥಾನದ ಹೊರಗಡೆ ಕೂತ್ಕೊಂಡು ಒಂದು ನಾಲ್ಕು ಜನ ನಾವು ಖುಷಿ ಪಡಿಸಿದ್ರೆ ಒಳಗಡೆ ಕಾಲ್ ಕಲೇಶ್ವರ ನಮ್ಮನ್ನ ಖುಷಿ ಪಡಿಸ್ತಾನಂತ ಒಂದು ನಂಬಿಕೆ. ಹಾಗಾಗಿ ಇವರಿಗೆ ಸಹಾಯ ಮಾಡ್ಬೇಕು. ಸ್ನೇಹಿತರೆ, ಆ ಕಾಲ್ ಕಲೇಶ್ವರನ ಮೊದಲು ಬಾದಾಮಿ ಚಾಲುಕ್ಯರು ಮೊದಲು ಇಲ್ಲಿ ಗುಹಾಂತರ ದೇವಾಲಯ ಅಂತ ಕರಿತೀವಿ. ಬಾದಾಮಿ ಚಾಲುಕ್ಯರು ಫಸ್ಟ್ ಗೆ ತಮ್ಮ ಮೊದಲ ಗುಹಾಂತರ ದೇವಾಲಯ ಇಲ್ಲೇ ಕೆತ್ತಿ ಮುಂದೆ ಇದೊಂದು ದೇವಸ್ಥಾನ ಸಂಪೂರ್ಣ ಆದ ನಂತರ ಮೇಣಬಸ್ತಿ ಬಾದಾಮಿಗೆ ಮುಂದೆ ಹೋಗ್ತಾರೆ ಅವರು. ಅಲ್ಲಿ ಹೋಗಿ ತಮ್ಮ ನಾಲ್ಕು ಗುಹಾಂತರ ದೇವಾಲಯಗಳನ್ನ ಕೆತ್ತ್ಯಾರ. ಹಾಗಾಗಿ ಮೊದಲ ಗುಹಾಂತರ ದೇವಾಲಯ ಶ್ರೀ ದಕ್ಷಿಣ ಕಾಶಿ ಕಾಲಕಾಲೇಶ್ವರ. ಆ, ಜಾಲೇಂದ್ರಗಿರಿಯ ಪರ್ವತದ ಮಧ್ಯಭಾಗದಲ್ಲಿ ನೆಲೆಗೊಂಡು ಪ್ರಕೃತಿಯ ಸೊಬಗನ್ನ ಚೆಲುವನ್ನ ತನ್ನೊಡಲಲ್ಲಿ ಬಚ್ಚಿಟ್ಕೊಂಡು ಇಲ್ಲಿ ನೆಲೆಸ್ಯಾನ. ನೆಲೆಸಿ ಬಂದ್ ಭಕ್ತರನ್ನೆಲ್ಲ ಉದ್ಧರಿಸ್ತಾನ. ಸ್ನೇಹಿತರೆ, ಇದು ಇವತ್ತಿನ ದಕ್ಷಿಣ ಕಾಶಿ ಶ್ರೀ ಕಾಲಕಾಲೇಶ್ವರನ ದರ್ಶನದ ವಿಡಿಯೋ ಆಗಿತ್ತು. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ವಿಶೇಷ ದೇವಸ್ಥಾನದ ದರ್ಶನವನ್ನ ನಿಮ್ಗೆಲ್ರಿಗೂ ಮಾಡಿಸ್ತೀನಿ. ಆ ನನಗೂ ನನ್ನ channel Manju Mister Manju K thirty seven Traveller ಅಂತ, ಆ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ ಕೂಡ ಬೆಳೆಸಿ, ಮತ್ತೊಂದಿಷ್ಟು ವಿಡಿಯೋ ಮಾಡೋದಕ್ಕೆ ಪ್ರೇರೇಪಿಸಿ. ನಮಸ್ಕಾರ.